ಗೀತಾ ಮಹಾತ್ಮೆ. ತನ್ನ ಉದ್ಧಾರವನ್ನು ತಾನೇ ಮಾಡಿಕೊಳ್ಳಬೇಕು, ತನ್ನ ಅವನತಿಗೆ ತಾನೇ ಕಾರಣನಾಗಬಾರದು. ಯಾಕೆಂದರೆ ಮನುಷ್ಯನು ತನಗೆ ತಾನೇ ಶತ್ರುವೂ ಹೌದು, ತನಗೆ ತಾನೇ ಮಿತ್ರನೂ ಹೌದು ಎಂದು ಭಗವಂತನು ಅಧ್ಯಾಯ ಆರರ ಐದನೆಯ ಶ್ಲೋಕದಲ್ಲಿ ಹೇಳಿದ್ದಾನೆ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ. ಈ ಮಾನವ ಶರೀರ ಶಾಶ್ವತವಲ್ಲ, ಮರಣ ಯಾವ ಕ್ಷಣದಲ್ಲಾದರೂ ಬರಬಹುದು. ಅದಕ್ಕಾಗಿ ನಾವು ನಮ್ಮ ಜೀವಿತಾವಧಿಯಲ್ಲಿ ಸಾಧ್ಯವಾದಷ್ಟು ಧರ್ಮ ಸಂಗ್ರಹ ಮಾಡುವುದು ಒಳ್ಳೆಯದು. ಧರ್ಮದ ಹಾದಿಯಲ್ಲಿ ನಡೆಯುವವರಿಗೆ ಸದಾ ಒಳ್ಳೆಯದೇ ಸಂಭವಿಸುವುದು. ನಮ್ಮಲ್ಲಿರುವ ಸದ್ಗುಣಗಳು ನಮ್ಮ ಮಿತ್ರರಂತೆ ವರ್ತಿಸಿ ನಮ್ಮ ಆತ್ಮೋದ್ಧಾರಕ್ಕೆ ಕಾರಣವಾಗುತ್ತವೆ. ಮಾನವ ಜನ್ಮ ದೊಡ್ಡದು ಎಂಬ ದಾಸವಾಣಿಯಂತೆ ಉತ್ತಮ ಜನ್ಮ ಪಡೆದಾಗ ಸನ್ನಡತೆ, ಸದ್ವಿಚಾರಗಳನ್ನು ರೂಢಿಸಿಕೊಂಡರೆ ಅರ್ಥಪೂರ್ಣ ಜೀವನ ನಡೆಸಲು ಸಾಧ್ಯ. ಕೆಳಮಟ್ಟದ ತಾಮಸೀ ಗುಣಗಳು ಶತ್ರುವಿನಂತೆ ವರ್ತಿಸಿ ನಮ್ಮ ಅವನತಿಗೆ ಕಾರಣವಾಗುತ್ತವೆ. ಮರ ಹತ್ತುವವನ ಕಾಲನ್ನು ಎಲ್ಲಿಯ ತನಕ ದೂಡಲು ಸಾಧ್ಯ ಎಂಬ ಮಾತಿದೆ. ಇದರ ಅರ್ಥ ಸಾಧನೆ ಅಥವಾ ಅದರ ಫಲ ಮನುಷ್ಯ ಪ್ರಯತ್ನಕ್ಕೆ ಮಾತ್ರ ಲಭಿಸುತ್ತದೆ ಎಂದು. ಸಾಧನೆಯು ಸೋಮಾರಿಯ ಸ್ವತ್ತಲ್ಲ. ಕನಸುಗಳು, ಅವುಗಳನ್ನು ನನಸು ಮಾಡುವ ಛಲ ಮತ್ತು ಸೇರಬೇಕಾದ ಗುರಿ ಇವು ಸಾಧನೆಯ ವಿವಿಧ ಮೆಟ್ಟಿಲುಗಳು. ಹಲವಾರು ಸಂಶೋಧನೆ ಮಾಡಿದ ವಿಜ್ಞಾನಿಗಳ ಸಾಧನೆಯ ಹಿಂದೆ ನಿರಂತರ ಅಧ್ಯಯನ ಮತ್ತು ಪ್ರಯತ್ನವಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಕೂಡ ದೀರ್ಘಕಾಲದ ಹೋರಾಟದಿಂದಲೇ ಅಲ್ಲವೇ? ಸ್ವಪ್ರಯತ್ನ ಮಾಡುವವರನ್ನು ಭಗವಂತ ಉದ್ಧರಿಸುತ್ತಾನೆ ಎಂಬುದು ಸರ್ವವಿದಿತ. ಭೂಮಿಯ ಮೇಲಿನ ದಾಹ ದುರ್ಯೋಧನನ ಅವನತಿಗೆ ಕಾರಣವಾದರೆ ಪರಸ್ತ್ರೀಯನ್ನು ಬಯಸಿ ರಾವಣ ಕೆಟ್ಟ. ಮೂರು ಲೋಕವನ್ನು ಆಳುವ ಹಂಬಲವಿದ್ದ ಬಲಿಚಕ್ರವರ್ತಿಯು ಪಾತಾಳಕ್ಕೆ ದೂಡಲ್ಪಟ್ಟ. ಭಯೋತ್ಪಾದನೆ, ನಕ್ಸಲೀಯ ಮತ್ತು ದೇಶವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದವರು ಶಾಶ್ವತ ಯಶಸ್ಸು ಸಾಧಿಸಿದ ಉದಾಹರಣೆಗಳೇ ಇಲ್ಲ. ಸಾಧಕನಿಗೆ ತಾಳ್ಮೆಯಿದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅತಿಯಾಸೆ, ಅಲ್ಪಶ್ರಮ ಮತ್ತು ವಾಮಮಾರ್ಗದ ಮೂಲಕ ಸಾಧನೆ ಮಾಡಲು ಹೋದವರು ಅವನತಿ ಹೊಂದಿರುವುದನ್ನು ಕಾಣುತ್ತೇವೆ. ಪ್ರೀತಿಯ ಮಾತಿನಿಂದ ಕೂಡಿದ ದಾನ, ಗರ್ವವಿಲ್ಲದ ಜ್ಞಾನ, ಕ್ಷಮೆಯಿಂದ ಕೂಡಿದ ಶೌರ್ಯ, ತ್ಯಾಗದಿಂದ ಕೂಡಿದ ಸಂಪತ್ತು, ಇಂತಹ ಗುಣಗಳನ್ನು ಬೆಳೆಸಿಕೊಂಡು ಅರಿಷಡ್ವರ್ಗಗಳನ್ನು ತೊರೆದು ಪ್ರಾಂಜಲ ಮನಸ್ಸಿನಿಂದ ಭಗವಂತನ ಚಿಂತನೆಯನ್ನು ಮಾಡುತ್ತಾ ನ್ಯಾಯ ಧರ್ಮದ ಹಾದಿಯಲ್ಲಿ ಸಾಗಿದರೆ ಬದುಕು ಸುಂದರವಾಗುವುದರೊಂದಿಗೆ ಉದ್ಧಾರವಾಗುತ್ತದೆ. ಈ ದಿಸೆಯಲ್ಲಿ ಸಾಗುವ ಪ್ರಯತ್ನ ನಮ್ಮದಾಗಲಿ. ಹರಿ ಓಂ.